ಇವತ್ತು ನಮ್ಮ ನಗರಸಭೆಯ ವ್ಯಾಪ್ತಿಯ ಎಲ್ಲ ವಾರ್ಡ್ಗಳಿಗೆ ಎರೆಗೋಳು ನೀರನ್ನು ಕೊಡುವಂಥ ಒಂದು ಯೋಜನೆ ಕಾರ್ಯಕ್ರಮ ಅಮೃತ 2.0 ಯೋಜನೆಯಡಿಯಲ್ಲಿ 37 ಕೋಟಿ 57 ಲಕ್ಷ ರೂಪಾಯಿ ಮಂಜೂರಾಗಿದೆ. ಅದು ಇವತ್ತು ಸಾಂಕೇತಿಕವಾಗಿ ಗುದ್ದಲಿ ಪೂಜೆ ಮಾಡ್ತಾ ಇದ್ವಿ ನಾವು. ಇದು ಮೊದಲೇ ಮಾಡಬೇಕಿತ್ತು. ಮಾಲೂರು ತಾಲೂಕಲ್ಲಿ ಸುಮಾರು 2,500 ಕೋಟಿಯ ಕಾಮಗಾರಿಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಮುಖಾಂತರ ಗುದ್ದಲಿ ಪೂಜೆ ಕಾರ್ಯಕ್ರಮ ಮತ್ತು ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಬೇಕು ಅಂತೇಳಿ ಫಿಕ್ಸ್ ಆಗಿತ್ತು. ಕಾರಣಾಂತರ ಈ ತಿಂಗಳು 31ನೇ ತಾರೀಕು ಕಾರ್ಯಕ್ರಮ ಕ್ಯಾನ್ಸಲ್ ಆಗಿದ್ದರಿಂದ ಮುಂದಿನ ದಿನಾಂಕ ಫಿಕ್ಸ್ ಆಗೋವರೆಗೂ ಯಾವುದೂ ಕೆಲಸಗಳು ನಿಲ್ಲಿಸೋದು ಬೇಡ, ಕೆಲಸಗಳು ಆಗಿರಲಿ. ಆದರೆ ಮುಖ್ಯಮಂತ್ರಿಗಳು ಬಂದ ಮೇಲೆ ನಾವು ಗುದ್ದಲಿ ಪೂಜೆಯನ್ನು ಅವ್ರ ಕಡೆಯಿಂದ ಮಾಡೋಂಥದ್ದು. ಇವತ್ತು ಸುಮ್ಮನೆ ಕೆಲಸ ಪ್ರಾರಂಭ ಮಾಡೋದಕ್ಕಾಗಿ ಒಂದು ಪೂಜೆಯನ್ನು ಇಟ್ಕೊಂಡಿದ್ದೀವಿ ನಾವು. ಈ ಕಾರ್ಯಕ್ರಮಕ್ಕೆ ನಮ್ಮ ಪುರಸಭೆಯ ನಗರಸಭೆಯ ಅಧ್ಯಕ್ಷರಾದಂಥ ವಿಜಯಲಕ್ಷ್ಮಿ ಲಚ್ಚಿಯವರು, ಹೇಳ್ತೀನಿ ಅಕ್ಕ, ಎಲ್ಲ ನಮ್ಮ ಕೌನ್ಸಿಲರ್ಸ್ ಮತ್ತು ನಮ್ಮ ಪಕ್ಷದ ನಾಯಕರು, ಮುಖಂಡರು ಕೂಡ ಇದ್ದೀರಿ. ಆಮೇಲೆ ಕಮಿಷನರು ಕೂಡ ನಗರಸಭೆ ಮತ್ತು ಇಂಜಿನಿಯರ್ಸು, ನಮ್ಮ ಅಧಿಕಾರಿಗಳು ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಕಾಂಟ್ರಾಕ್ಟರ್ ಕೂಡ ಈಗಾಗಲೇ ನಾವು ಮಾತಾಡಿದ್ದೀವಿ. ಫಾಸ್ಟಾಗಿ ಕೆಲಸ ಆಗಬೇಕು, ಕ್ವಾಲಿಟಿ ಕೆಲಸ ಆಗಬೇಕು, ಒಳ್ಳೆ ಗುಣಮಟ್ಟದ ಕೆಲಸವನ್ನು ತಗೊಬೇಕು ನಾವೆಲ್ಲರೂ ಕೂಡ. ಏನಾದ್ರು ಸ್ವಲ್ಪ ಡಿಫರೆನ್ಸ್ ಆಯ್ತು ಅಂದರೆ ಕ್ವಾಲಿಟಿ MLA ಅವ್ರ ಮೇಲೆ ಹೇಳೋದು, ಅಧಿಕಾರಿಗಳ ಮೇಲೆ ಹೇಳೋದಲ್ಲ. ಜವಾಬ್ದಾರಿ ಎಲ್ಲ ಜನಪ್ರತಿನಿಧಿಗಳು ಮತ್ತು ಎಲ್ಲ ಸಾರ್ವಜನಿಕರದ್ದು ಕೂಡ. ಸರ್ಕಾರದ ಅನುದಾನವನ್ನು ತಂದರೆ ಆ ಕೆಲಸ ಇಂಪ್ಲಿಮೆಂಟ್ ಆಗುವಂಥ ಸಂದರ್ಭ ಬಂದಾಗ ಎಲ್ಲರದ್ದು ಕೂಡ ಜವಾಬ್ದಾರಿ ಇರ್ತದೆ. ಇವತ್ತು ಕೆಲಸ, ಇವತ್ತು ಏನು ನಾವು ಗುದ್ದಲಿ ಪೂಜೆ ಮಾಡಿದ್ದೀವಿ, ಎಲ್ಲ ಕೌನ್ಸಿಲರ್ಸ್, ನಗರಸಭೆ ಕೌನ್ಸಿಲರ್ಸ್ ಮತ್ತು ಸಾರ್ವಜನಿಕರಲ್ಲಿ ಕೂಡ ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ, ಕಷ್ಟಪಟ್ಟು ಅನುದಾನಗಳು ತಂದಿದ್ದೀನಿ ನಾನು. ಇತಿಹಾಸದಲ್ಲಿ ಈ ಪುರಸಭೆ ಅಂತ ಏನಿತ್ತೋ ಇಷ್ಟೊಂದು ದುಡ್ಡನ್ನು ಬಂದಿದ್ದು ಮಾಲೂರಿಗೆ, ಮಾಲೂರು ತಾಲೂಕಿಗೆ ಯಾವತ್ತೂ ಇಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರ ಸಹಕಾರದಿಂದ ನಾವು ಏನೇನು ಅನ್ಕೊಂಡುವೋ, ಯಾರು ಆಗಲ್ಲ ಅಂದ್ಕೊಂಡಿದ್ರೋ ಅವೆಲ್ಲ ಕೂಡ ಇವತ್ತು ಮಾಲೂರು ತಾಲೂಕು ಮಂಜೂರಾತಿ ಬಂದು ಕೆಲಸಗಳನ್ನು ಪ್ರಾರಂಭ ಮಾಡೋಂಥ ಸಂದರ್ಭ ಕೂಡ ಬಂದಿದೆ. ನಮ್ಮೆಲ್ಲರ ಜವಾಬ್ದಾರಿ ಕೂಡ ಇದೆ. ಮತ್ತು ವಿಶೇಷವಾಗಿ ಪುರಸಭೆ ಸುಮಾರು 32, 33ನೇ ಇಸ್ವಿನ ಪ್ರಾರಂಭ ಆಗಿರೋದು.
ಸ್ವತಂತ್ರ ಬರೋಕ್ಕೆ ಮೊದಲು ಪುರಸಭೆ ಅಂತ ಆಗಿರೋದು. ಅದು ಇವತ್ತು ನಗರಸಭೆ ನಮ್ಮ ಕಾಲದಲ್ಲೇ ಆಗಿದೆ. ಹೆಮ್ಮೆಯಿಂದ ಹೇಳ್ಕೊಂತೀವಿ ನಾವು. ಟೀಕೆ ಮಾಡೋರಿಗೆ ಧೈರ್ಯವಾಗಿ ಹೇಳ್ಬೇಕು ನಾವೆಲ್ಲ. ಟೀಕೆ ಮಾಡೋರು ಯಾರು ಏನು ಮಾಡಿದ್ರು ಲೆಕ್ಕ ಕೊಡಬೇಕು. ಟೀಕೆ ಮಾಡೋರಿಗೆ ನಾನು ಪ್ರಶ್ನೆ ಮಾಡ್ತೀನಿ, ನಾನು ಲೆಕ್ಕ ಕೊಡ್ತೀನಿ. ನಗರಸಭೆ ಯಾರು ಮಾಡಿದ್ರು? ನಮ್ಮ ಕಾಲದಲ್ಲಿ ನಗರಸಭೆ ಮಾಡಿದ್ದೀವಿ, ಮಾಲೂರನ್ನೇ ನಗರಸಭೆ ಮಾಡಿದ್ದೀವಿ. ಯಾವುದೋ ಪಕ್ಕದಲ್ಲಿ ಯಾವ ಹಳ್ಳಿಗಳನ್ನೂ ಸೇರಿಸ್ಕೊಂಡೆ. ಇವತ್ತೇನು ತುಂಬ ಫಾಸ್ಟಾಗಿ ಡೆವಲಪ್ ಆಗ್ತಾ ಇದೆ ಬೆಂಗಳೂರು ಪಕ್ಕದಲ್ಲಿ ಮಾಲೂರು ನಗರ, ಅದು ನಗರಸಭೆ ಕೂಡ ಮಾಡಿದ್ದೀವಿ. ಇವತ್ತು ಡೆವಲಪ್ಮೆಂಟ್ಸ್ ಕೂಡ ಅಷ್ಟೇ. ಇವತ್ತು ಫ್ಲೈಓವರ್ ಆಗಿರ್ಬೋದು, 4 ಲೈನ್ ರೋಡ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ಮತ್ತು ವಾರ್ಡ್ಗಳಿಗೆ ಈಗಾಗಲೇ 20 ಕೋಟಿ ಸ್ಯಾಂಕ್ಷನ್ಗೆ ಟೆಂಡರ್ ಕೂಡ ಆಗಿತ್ತು, ರೀಟೆಂಡರ್ ಕೂಡ ಹೋಗಿದೆ. ಈಗ ಸಿಂಗಲ್ ಟೆಂಡರ್ ಆಗಿಬಿಟ್ಟು ಮತ್ತೆ ರೀಟೆಂಡರ್ಗೆ ಹೋಗಿದೆ. ನನ್ನ ಪ್ರಕಾರ 15ರಿಂದ 20 ದಿವಸ ಒಳಗೆ ರೀಟೆಂಡರ್ ಕೂಡ ಫೈನಲ್ ಆಗ್ತದೆ. ಆಗ್ತದೆ ನಮ್ಮ ಇಂಜಿನಿಯರ್ ಕಮಿಷನರ್ ಅವರೇ, ಆಗ್ತದೆ. ಅದಾದ ತಕ್ಷಣ 20 ಕೋಟಿ ಎಷ್ಟು ಕಿಲೋಮೀಟರ್ ಮಾಡ್ತಾ ಇದೀವಿ ನಾವು? 24 ಕಿಲೋಮೀಟರ್ ಟೌನ್ ಒಳಗಡೆ ಕೆಲಸವನ್ನು ಮಾಡ್ತಾ ಇದೀವಿ ನಾವು. 24 ಕಿಲೋಮೀಟರ್ ಅಂದರೆ ಸುಮಾರು ಮ್ಯಾಕ್ಸಿಮಮ್ ಎಲ್ಲೆಲ್ಲಿ ಕೆಟ್ಟ ರಸ್ತೆಗಳಿರ್ತದೋ ಆ ಎಲ್ಲ ರಸ್ತೆಗಳು ಕವರ್ ಆಗ್ತದೆ. ನಾವು ಒಂದು ಆಕ್ಷನ್ ಪ್ಲಾನ್ ಮಾಡುವಾಗ ಕೂಡ ನಗರಸಭೆ ಸಭೆಯಲ್ಲಿ ಒಂದು ತೀರ್ಮಾನ ಮಾಡಿದೆ ನಾನು. ಮೊದಲಿಂದ ಏನಾಗಿತ್ತು, ಮಾಲೂರಲ್ಲಿ ವಾರ್ಡು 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 ಅಂತ ಅನ್ಕೊಂಡಿದ್ರು. ಯಾರನ್ನ ಸ್ವಲ್ಪ ತಾಕತ್ತಾಗಿ ಶಕ್ತಿಯುತವಾಗಿರೋಂಥ ಕೌನ್ಸಿಲರ್ ಅವ್ರ ವಾರ್ಡ್ಗಳಲ್ಲಿ ಕೆಲಸಗಳಾಗ್ಬಿಡ್ತಾ ಇದ್ರು. ಅದೇ ಕೆಲವು ಹಿಂದುಳಿದಂಥ ವಾರ್ಡ್ಗಳಿದ್ವು, ಅವು ಕೆಲಸಗಳು ಆಗ್ತಾ ಇರಲಿಲ್ಲ. ನಮ್ಮ ಅವತ್ತು ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ದು, ಯಾರು ಕೂಡ ವಾರ್ಡು ಅನ್ಬಾರ್ದು, ನಮ್ಮ ಟೌನ್ ಅಂತ ತಗೋಬೇಕು, ನಗರ ಅಂತ ತಗೋಬೇಕು. ಮಾಲೂರು ನಗರ, ಆ ನಗರ ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡಬೇಕು. ಯಾರು ಕೂಡ ವಾರ್ಡ್ ಅನ್ನೋದು ಮಾತಾಡೋದು ಬೇಡ ಅಂತ ನಾನು ರಿಕ್ವೆಸ್ಟ್ ಮಾಡಿದೆ. ಎಲ್ಲ ಕೌನ್ಸಿಲರ್ಸು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ರಿಂದ ಇವತ್ತು ಎಲ್ಲ ರಸ್ತೆಗಳು ಲಂತ್ ಲಂತ್ ರಸ್ತೆ ಇಲ್ಲಿಂದ ಪ್ರಾರಂಭ ಆಗಿದ್ರೆ ಲಾಸ್ಟ್ ಎಂಡ್ವರೆಗೂ ಕೂಡ ಸುಮಾರು 24 ಕಿಲೋಮೀಟರ್ ಕೆಲಸ ಪ್ರಾರಂಭ ಮಾಡಬೇಕಾಗಿದೆ. ಅದ್ರ ಜೊತೆಗೆ ಒಳ್ಳೆ ಒಳ್ಳೆ ಕೆಲಸಗಳು ಕೂಡ ಅವತ್ತು ಕೆರೆ ಪಕ್ಕದಲ್ಲೇ ಇದೀವಿ ನಾವು. ಆ ಕೆರೆ ಕೂಡ ಟೀಕೆ ಟಿಪ್ಪಣಿಗಳು ಮಾಡ್ತಾರೆ, ಯಾರೂ ಕೇಳಲ್ಲ, ಈ ಪ್ರೆಸ್ನವರು ಕೇಳಲ್ಲ, ಬೇರೆಯವರು ಕೇಳಲ್ಲ. ಪಕ್ಷಾತೀತವಾಗಿ ಮಾತಾಡಬೇಕು. ಕೆರೆ ಮಣ್ಣು ಕೆರೆಕೆ ಹಾಕೊಂಡು ಮಾಡೋದು ಹಾಕ್ಬಿಡೋದಂತೆ, ದುಡ್ಡು ನಮ್ಮ ಮನೆ ಕೆತ್ಕೊಂಡು ಹೋಗ್ಬಿಡೋದು. ಇವ್ರಿಗೆ ಯೋಗ್ಯತೆ ಇಲ್ಲ ಈ ಮಾತಾಡೋರಿಗೆ. ಒಂದೇ ಒಂದು ಡೆವಲಪ್ಮೆಂಟ್ ಅವ್ರ ಹೆಸರು ಹೇಳ್ಕೊಳಕ್ಕಿಲ್ಲ. ಎದ್ರೆ ಕೂತ್ರೆ ಸ್ಟೇಡಿಯಂ ಅಂತೆ ಹೋಂಡಾ ಕಂಪ್ನಿಯವ್ರು ಕಟ್ಟರು ತೋರಿಸೋದು. ಅದು ದುಡ್ಡು ಯಾರು? ಸರ್ಕಾರದ CSR fund. ನಂದು ನೋಡ್ರಿ ಹೇಳ್ತೀನಿ, ಯಾವ ದುಡ್ಡು ತಂದಿದ್ರು ಸುಮಾರು 30ರಿಂದ 35 ಕೋಟಿ. ಚಾಲೆಂಜ್ ಮಾಡ್ತೀನಿ, ಒಂದು ಕೆರೆ ಮಣ್ಣು ಕೆನೆಗೆ ಹಾಕೊಂಡ್ಬಿಟ್ಟು ದುಡ್ಡು ತಗೊಂಡು ನಮ್ಮ ಮನೆಗೆ ಹೋಗಿದ್ರೆ ಚಾಲೆಂಜ್ ಮಾಡ್ತೀನಿ, ತೋರಿಸ್ರಿ ಯಾರನ್ನ ವಿರೋಧ ಪಕ್ಷದಲ್ಲಿ ಮಾತಾಡೋದು ಹೇಳ್ತೀನಿ. ಹಾಸ್ಪಿಟಲ್ 41 ಕೋಟಿ ಯಾರು ತಂದಿದ್ದು?
ಈಗಾಗಲೇ 10 ಎಕರೆ ಮಂಜೂರು ಮಾಡಿ 41 ಕೋಟಿ. ಏನಪ್ಪ ಎಂಥ ಫ್ಲೈಓವರು 4 ಲೈನ್, ಹೌದು ನಾನು ಒಪ್ಕೋತೀನಿ. ನಾನು ಇವತ್ತು ಹೊಸೂರು ರಸ್ತೆ ತುಂಬ ಕೆಟ್ಟದಾಗತ್ತೆ, ಮಾತಾಡ್ತಾ ಇದ್ದಾರೆ ಜನ, ನಾನು ಕೋಪ ಮಾಡ್ಕೊಳ್ಳಲ್ಲ. ತುಂಬ ಕಷ್ಟ ಕೂಡ ಇದೆ ಆ ರಸ್ತೆಯಲ್ಲಿ ಓಡಾಡೋಕ್ಕೆ. ಆದರೆ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ನಾನು ಈಗಾಗಲೇ ಅದು ಪ್ರಾಜೆಕ್ಟಲ್ಲಿ ಇರೋದ್ರಿಂದ ಬೇರೆ ದುಡ್ಡು ಹಾಕಕ್ಕೆ ಬರಲ್ಲ. ಟೆಂಡರ್ ಆಗಿದೆ, ಕೆಲಸ ಪ್ರಾರಂಭ ಮಾಡಬೇಕಾಗಿದೆ. ಪ್ರಾರಂಭ ಮಾಡೋದು ಲೇಟ್ ಆಗ್ತಾ ಇದೆ ಅಷ್ಟೇ. ತಕ್ಷಣಕ್ಕೆ ಈ ಗುಳಿ ಮುಚ್ಚುವಂಥ ಕೆಲಸ ಈಗಾಗಲೇ ನಾನು ನಮ್ಮ ಅಧಿಕಾರಿಗಳಿಗೆ ಕರೆಸಿ ಈಗ 1.5 ಕೋಟಿ ರೂಪಾಯಿ ನಿನ್ನೆ ಕ್ಲಿಯರ್ ಮಾಡಿಸ್ಕೊಟ್ಟಿದ್ದೀನಿ. ಏನಕ್ಕೆ? ಪ್ಯಾಚಸ್ ಹಾಕೋದಕ್ಕೆ. ಯಾವುದು? ಹೊಸೂರು ರೋಡ್. ಮತ್ತೆ ಮಾಲೂರು ಟೌನ್ ಮುಖ್ಯ ರಸ್ತೆ ಕೂಡ ಮಳೆ ಕಡಿಮೆ ಆಗಿದ ತಕ್ಷಣ ಎಲ್ಲೆಲ್ಲಿ ಗುಳಿ ಮುಚ್ಚೋದು ಅದನ್ನು ಕೂಡ ಈಗ ಹಾಕೋಕ್ಕೆ ಈಗಾಗಲೇ ಕಾಂಟ್ರಾಕ್ಟ್ ಮಾತಾಡಿ ನಮ್ಮ ಅಧಿಕಾರಿಗಳು ನಾವು ಕರೆದು ಮಾತಾಡಿದ್ದೀವಿ. ಮಳೆ ಸ್ವಲ್ಪ ಕಡಿಮೆ ಆಗಿದ ತಕ್ಷಣ ಇದು ಆಗೋ ಜೊತೆಗೆ ವಿಶೇಷ ಮಾಲೂರು ತಾಲೂಕು ಡೆವಲಪ್ಮೆಂಟ್ಸು ಆಗ್ತಾ ಇದೆ. ಇವೆಲ್ಲ ಆದಮೇಲೆ ನಗರಸಭೆ ಎಲೆಕ್ಷನ್ ಕೂಡ ಬರ್ತದೆ. ಕಷ್ಟಪಟ್ಟು ನಗರಸಭೆ ಮಾಡಿದ್ವಿ, ಡೆವಲಪ್ಮೆಂಟ್ಸ್ ಮಾಡ್ತಾ ಇದ್ದೀವಿ. ಮತ್ತು ಜೊತೆಗೆ ನಮ್ಮ ಆಡಳಿತ ಕೂಡ ಅಷ್ಟೇ, ಏನು ಪುರಸಭೆ ಅಂತಿತ್ತು, ಮತ್ತು ನಗರಸಭೆ ಅಂತ ಆಯಿತು. ಪುರಸಭೆ ಅಂತ ಏನು ಆಡಳಿತ ಮಂಡಳಿ ಇತ್ತು, ಇವತ್ತು ನಗರಸಭೆಯಲ್ಲಿ ಅವರೇ ಇದ್ದಾರೆ. ತುಂಬ ಡೆವಲಪ್ಮೆಂಟ್ಸ್ ಬಗ್ಗೆ ಸಭೆಗಳಲ್ಲಿ ಪಕ್ಷಾತೀತವಾಗಿ ತೀರ್ಮಾನ ತಗೊಂಡಿದ್ದೀವಿ. ಯಾವುದು ತೀರ್ಮಾನ ತಗೊಂಡಂಥ ಸಂದರ್ಭದಲ್ಲಿ ಪಕ್ಷ ಭೇದ ಬಿಟ್ಟು ಒಮ್ಮತದ ತೀರ್ಮಾನ ತಗೊಂಡು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ ನಾವು. ಇವತ್ತು ಬಸ್ ಸ್ಟ್ಯಾಂಡು ಕೂಡ ಅಷ್ಟೇ, ಬಸ್ ಸ್ಟ್ಯಾಂಡಿಗೆ ಬದಲಿ ಜಾಗವನ್ನು ನೋಡಿದ್ದೀವಿ. ಆದಷ್ಟು ಬೇಗನೆ ಅದಕ್ಕೆ ಶಿಫ್ಟ್ ಮಾಡಬೇಕು ಅಂತೇಳಿ ಕೆಲಸ ಕೂಡ ಪ್ರಾರಂಭ ಆಗ್ತದೆ. ಇಂಥ ಸುಮಾರು ಯೋಜನೆಗಳನ್ನು ತಗೊಂತಾ ಇದ್ದೀವಿ. ನನ್ನ ಕಂಟ್ರಾಕ್ಟರ್ ಒಂದು ಹೇಳೋದೇನೆಂದರೆ ಫಾಸ್ಟಾಗಿ ಮಾಡಬೇಕು. ಯಾರು ಕಂಟ್ರಾಕ್ಟರ್? ಯಾರು ಕಂಟ್ರಾಕ್ಟರ್ ಯಾರು ಎಲ್ಲಿದ್ದೀರಿ? ಕಂಟ್ರಾಕ್ಟರ್ಗೆ ಮುಖ್ಯವಾಗಿ ನೀವು ಮಾಡಬೇಕಾಗಿರೋದು ಏನಂದರೆ, ನಾವು ಯಾವ್ಯಾವ ರಸ್ತೆನ ಪ್ರಾರಂಭ ಮಾಡ್ತಾ ಇದ್ದೀವಿ, 22-3 ಕಿಲೋಮೀಟರ್ ರಸ್ತೆಗಳು ಮಾಡ್ತಾ ಇದೀವಲ್ಲ, ಆ ರಸ್ತೆಗಳಲ್ಲಿ ಫಸ್ಟ್ ಕವರ್ ಮಾಡ್ಬೇಕು ನೀವು. ಯಾಕಂದರೆ ಮತ್ತೆ ರಸ್ತೆ ಮಾಡಿದ ಮೇಲೆ ಮತ್ತೆ ಒಡೆಯಂಥ ಕೆಲಸ ಆಗಬಾರ್ದು. ನಮ್ಮ ಇಂಜಿನಿಯರ್ಸ್ ಇರ್ತಾರೆ, ಯಾವ್ಯಾವ ರಸ್ತೆ ಮೊದಲು ಪ್ರಾರಂಭ ಮಾಡಬೇಕು ಅವ್ರನ್ನ ಕೊಡ್ತಾರೆ, ಯಾವ ರಸ್ತೆಗಳು ತಗೊಂಡಿದ್ದೀವಿ ಅಂತ. ನಾವೇನು 22 ಕಿಲೋಮೀಟರ್ ಮಾಲೂರು ಟೌನಲ್ಲಿ ಮಾಡ್ತಾ ಇದೀವಿ, ಆ ರಸ್ತೆಗಳ ಪೈಪ್ ಲೈನ್ ಫಸ್ಟ್ ಮುಗಿಬೇಕು ನಿಮ್ಮದು. ನನ್ನ ಪ್ರಕಾರ ಇನ್ನೊಂದು ತಿಂಗಳ ಒಳಗಡೆ ವರ್ಕ್ ಸ್ಟಾರ್ಟ್ ಆಗ್ತದೆ. 15ರಿಂದ 20 ದಿವಸ ಒಳಗೆ ಟೆಂಡರ್ ಫೈನಲ್ ಆಗ್ತದೆ. ಏನು ರೀಟೆಂಡರ್ಗೆ ಹೋಗಿದೆ, ಅದು ಆಗುತ್ತಲ್ಲ, ಒಂದು ತಿಂಗಳ ಒಳಗಡೆ ಕೆಲಸ ಪ್ರಾರಂಭ ಆಗ್ತದೆ. ಅಷ್ಟು ಒಳಗಡೆ ನೀನು ನಾವು ಯಾವ ರಸ್ತೆಗಳನ್ನು ಮಾಡಬೇಕು ಅಂದ್ಕೊಂಡಿದ್ವೋ ಅದನ್ನೇ ಪೈಪ್ ಲೈನನ್ನು ಕ್ಲಿಯರ್ ಮಾಡಿಕೊಡ್ಬೇಕು.
ಮಾಡಿಕೊಡು. ಒಳ್ಳೆ ಕಾಂಟ್ರಾಕ್ಟು ಇದ್ದಾರೆ, ಫಾಸ್ಟಾಗಿ ಕೆಲಸ ಮಾಡ್ತೀನಿ ಅಂತ ಮಾತು ಕೂಡ ಕೊಟ್ಟಿದ್ದಾರೆ. ಕ್ವಾಲಿಟಿ ಕೆಲಸ ಕೂಡ ಮಾಡ್ತಾರೆ. ವಿಶೇಷವಾಗಿ ಇವತ್ತಿನ ಪೂಜೆ ಕಾರ್ಯಕ್ರಮ ಇದು ಮುಖ್ಯಮಂತ್ರಿ ಬಂದು ಮಾಡಬೇಕಾಗಿದ್ದಂಥದ್ದು. ಮತ್ತೆ ಮುಖ್ಯಮಂತ್ರಿ ಬರ್ತಾರೆ. ಮುಖ್ಯಮಂತ್ರಿ ಡೇಟನ್ನು ಫಿಕ್ಸ್ ಮಾಡಿಸ್ಕೊಂಡು ಏನು ಇನ್ನೂ ಉಳಿದಂಥ ಫ್ಲೈಓವರು, ಫೋರ್ ಲೈನು, ಹಾಸ್ಪಿಟಲ್ಲು, ಏನಪ್ಪ, ಬಸ್ ಸ್ಟ್ಯಾಂಡು ಇವೆಲ್ಲ ಕೂಡ ತಾಲೂಕಲ್ಲಿ ಎಲ್ಲೆಲ್ಲಿ ಗುದ್ದಲಿ ಪೂಜೆ ಮಾಡಿ ಆದಷ್ಟು ಬೇಗನೆ. ಇದೇನೋ ಕೌಂಟಿಂಗ್ 5, 6 ಅಂತಾರೆ, ಕೌಂಟಿಂಗ್ ನೋಡ್ಕೊತೀನಿ, ಏನೂ ಆಗಲ್ಲ, ಏನೂ ತೊಂದರೆ ಆಗಲ್ಲ. ತಿರ್ಕನ ಕನಸು ಕನಸಾಗೆ ಉಳ್ತದೆ, ಆ ಕನಸು ಅವರು ನನಸಾಗಲ್ಲ, ನಮಗೇನೋ ಅನುಮಾನವಿಲ್ಲ. ಆದಷ್ಟು ಬೇಗನೆ ಕೌಂಟಿಂಗ್ ಮುಗಿಸ್ಕೊಂಡು ಮುಖ್ಯಮಂತ್ರಿ ಡೇಟನ್ನು ತಗೊಂಡು ಮುಖ್ಯಮಂತ್ರಿ ಮುಖಾಂತರ ಕಾರ್ಯಕ್ರಮವನ್ನು ಎಲ್ಲ ವರ್ಕ್ಸನ್ನು ಪ್ರಾರಂಭ ಮಾಡಿಸೋಂಥ ಕೆಲಸ ಮಾಡಿಸ್ತೀನಿ. ವಿಶೇಷವಾಗಿ ನಮ್ಮ ಅಧಿಕಾರಿಗಳು ಕೂಡ ನಾನು ಹೇಳೋದು, ಏನು ಕೆಲಸ ಮಾಡಬೇಕು ಅಂತೀವೋ ಫಾಸ್ಟಾಗಿ ಮಾಡಿ.